Siddaramaiah ನಿರಪರಾಧಿ ಅಂದಮೇಲೆ ಭಯವೇಕೆ? ಅವರು ಆರೋಪ ಮುಕ್ತರಾಗಿ ಬರಲಿ, ನಾವು ಪಾದ ಪೂಜೆ ಮಾಡೋದಕ್ಕೂ ಕೂಡ ರೆಡಿ ಇದ್ದೇವೆ ಅಂತ ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಹೊಸ ಶಾಸಕರಿಗೆ ಮೂರು ಮೂರು ದಿನ ಪಾಠ ಮಾಡಿದ ಕೃಷ್ಣ ಬೈರೇಗೌಡರು ರಾಜ್ಯಪಾಲರ ವಿರುದ್ಧ ಅವಾಚ್ಯ ಶಬ್ದ ಬಳಕೆ ಮಾಡ್ತಾರೆ, ಇದು ಯಾವ ರೀತಿಯ ನಡತೆ ಎಂದು ಕಿಡಿಕಾರಿದ್ರು. ನ್ಯಾಯಾಲಯ 10 ದಿನ ಕಾಲಾವಕಾಶ ಕೊಟ್ಟಿದ್ದು, ಯೋಚಿಸಿ ರಾಜೀನಾಮೆ ನೀಡಿ ಬನ್ನಿ ಅಂತ ನನಗೆ ಅನ್ನಿಸ್ತಾ ಇದೆ. 10 ದಿನದ ಒಳಗೆ Siddaramaiah ರಾಜೀನಾಮೆ ನೀಡಲಿ. ನಿಮ್ಮ ಮೂಗಿನ ಅಡಿ ನಡೆದ ಅನೇಕ ಘಟನೆಗಳು ಆತಂಕ ಹುಟ್ಟಿಸ್ತಾ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ಬೇರೆ ರಾಜ್ಯದ ಚುನಾವಣೆ ಜಾಹೀರಾತು ನೀಡಿದ್ದೀರಿ, ಇದು ಭ್ರಷ್ಟಾಚಾರದ ಪರಮಾವಧಿ ಅಂತ ಬಣ್ಣಿಸಿದ್ರು.
ಯಾರ್ಯಾರು ರಾಜ್ಯಪಾಲರು ಯಾರ್ಯಾರ ಬಗ್ಗೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಂತ ಸಂದರ್ಭದಲ್ಲಿ ಹೇಗೆ ನಡ್ಕೊಂಡಿದ್ದಾರೆ ಅಂತ ಗೊತ್ತಿದೆ ನಮಗೆ. ಯಾವ ಕಾರಣಕ್ಕಾರ ರಾಜೀನಾಮೆಗಳನ್ನು ಕೊಟ್ಟಿರಬಹುದು. ನೀವೇನು ಮಾಡ್ತಾ ಇದ್ದೀರಿ? ಒಂದು ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂತ ಕೃತ್ಯಕ್ಕೆ ಕೈ ಹಾಕ್ತಾ ಇದ್ದೀರಿ. ನಿಮ್ಮ ಹಿರಿತನಕ್ಕೆ ತರುವಂತ ಒಂದು ನಡವಳಿಕೆ ಅಲ್ಲ ಇದು. ನೀವು ತಪ್ಪು ಮಾಡಿಲ್ಲ ಅಂದಮೇಲೆ ಭಯ ಯಾಕೆ? Siddaramaiah ನವರಿಗೆ ತಪ್ಪು ಮಾಡಿಲ್ಲ ಅಂದಮೇಲೆ ಭಯ ಯಾಕೆ? ಕಾಂಗ್ರೆಸ್ಸಿನ ನೇತೃತ್ವಕ್ಕೆ ನಮ್ಮವ್ರು ಯಾರು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಭಯ ಯಾಕೆ? ತನಿಖೆ ಎದುರಿಸಲಿಕ್ಕೆ ತಾಕತ್ತಿಲ್ವಾ ನಿಮಗೆ ಹಾಗಾದ್ರೆ? ಹಾಗಾಗಿ ಆಗ್ರಹ ಪಡಿಸ್ತೇನೆ, ಒತ್ತಾಯ ಮಾಡ್ತೇವೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನೀವು ರಾಜೀನಾಮೆ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ನೀವು ಪಲಾಯನವನ್ನ ಹೌಸಲ್ಲೇ ಮಾಡೋಗ್ಬಿಟ್ರಿ. ನೀವು ಉತ್ತರ ಕೊಡಬೇಕಾಗಿರೋಂಥ ಜಾಗ ಎಲ್ಲಿತ್ತು ಅಲ್ಲಿ ಕೊಡಲಿಲ್ಲ ನೀವು. ಹಾಗಾಗಿ ನಮಗೂ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ ನೀವು ಕಳಂಕಿತ ಮುಖ್ಯಮಂತ್ರಿ ಅಂತ ಹೇಳಿ. ಇಲ್ಲಾಂದ್ರೆ ನೀವು ಫೇಸ್ ಮಾಡ್ತಾ ಇದ್ರಿ. ನಿಮ್ಮನ್ನ ಬಹಳ ವರ್ಷದಿಂದ ನಾವು ನೋಡಿದ್ದೇವೆ. ನಿಮಗೆ ಯಾರು ಅದರೊಳಗಡೆ ಒಂದು ಚಕ್ರವ್ಯೂಹದಲ್ಲಿ ಸಿಲುಕಿಸಿದ್ದಾರೆ ಗೊತ್ತಿಲ್ಲ ನಮಗೆ. ಆದ್ರೆ ನೀವು ಅದರೊಳಗಡೆ ಮುಳುಗಿದಿರಿ ಭ್ರಷ್ಟಾಚಾರದಲ್ಲಿ. ಇದನ್ನು ರಾಜ್ಯಪಾಲರು ಹೇಳಿಬಿಟ್ರೆ ನಿಮಗೆ ಅಪಮಾನ. ನೀವು ಯಾರ ಬಗ್ಗೆ ಏನ್ ಬೇಕಾದ್ರೂ ಹೇಳ್ಬೋದು ಅಂತಂದ್ರೆ ಹೇಗಾಗತ್ತೆ? ರಾಜ್ಯಪಾಲರ ನಡೆ ಅತ್ಯಂತ ಸ್ವಾಗತಾರ್ಹವಾದಂಥ ನಡೆ. ಒಂದೇ ದಿನದಲ್ಲಿ ಕೊಟ್ಟಿರುವಂಥ ಪ್ರಾಸಿಕ್ಯೂಷನ್ ಅಲ್ಲ ಇದು, ಪ್ರಾಸಿಕ್ಯೂಷನ್ ಆದೇಶ ಅಲ್ಲ ಇದು. ಹತ್ತಾರು ಬಾರಿ ಯೋಚನೆಯನ್ನು ಮಾಡಿದ್ದಾರೆ ರಾಜ್ಯಪಾಲರು.
ಈ ಘಟನೆ ಚರ್ಚೆ ಶುರು ಆಗಿರೋದು ಇತ್ತೀಚೆಗೇನಲ್ಲ. ವಿಧಾನಸಭೆ ಅಧಿವೇಶನಗಳು ಯಾವತ್ತು ಪ್ರಾರಂಭ ಆಯಿತು ಅವತ್ತಿಂದಲೂ ಚರ್ಚೆ ನಡೀತಾನೆ ಇದೆ. ರಾಜ್ಯಪಾಲರು ಸರ್ಕಾರದ ಒಂದು ಭಾಗ ತಾನೆ, ಇಡೀ ರಾಜ್ಯದ ನೇತೃತ್ವ ಅವರದ್ದೇ ತಾನೆ, ಅವರೇ ತಾನೇ ನಿಮ್ಮನ್ನೆಲ್ಲ ಪ್ರಮಾಣ ವಚನ ಕೊಟ್ಟಿರುವಂಥದ್ದು. ಅವರಿಂದ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ನಿಮಗೆ ರಾಜ್ಯಪಾಲರು ಬಹಳ ಒಳ್ಳೆಯವರು. ನೀನು ಮಾಡಬಾರದು ಮಾಡಿದ್ಯಪ್ಪ, ಸರಿಯಲ್ಲ ಅಂತೇಳಿ ದೂರ ಹೋಗು ಅಂತ ಹೇಳಿದ್ರೆ, ತನಿಖೆಗೆ ಒಳಪಡು ಅಂತ ಹೇಳಿದ್ರೆ ರಾಜ್ಯಪಾಲರು ನಿಮಗೆ ಕೆಟ್ಟವರಾ? ಈ ಪ್ರಶ್ನೆ ಸಹಜವಾಗಿ ಹೇಳುತ್ತೆ ನಮಗೆ. ಹಾಗಾಗಿ Siddaramaiah ನವರೇ, ರಾಜ್ಯಪಾಲರಿಗೆ ಸಂಪೂರ್ಣ ಅಧಿಕಾರ ಇದೆ. ಮುಖ್ಯಮಂತ್ರಿ ಸ್ಥಾನ ಮಾಡ್ಲಿಕ್ಕೆ, ಪ್ರತಿಜ್ಞಾವಿಧಿ ಬೋಧಿಸ್ಲಿಕ್ಕೂ ಅವರಿಗೆ ಅಧಿಕಾರ ಇದೆ ಅಂತ ಆದ್ಮೇಲೆ ನಿಮ್ಮನ್ನ ಕಿತ್ತು ಬಿಸಾಕ್ಲಿಕ್ಕೂ ಅಧಿಕಾರ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಎದುರಿಸಿ, ತನಿಖೆ ಎದುರಿಸಿ ಹೊರಗಡೆ ಬನ್ನಿ. ನಿಮಗೆ ನೀವು ಏನೂ ಮಾಡಿಲ್ಲ ಅಂತ ಆಯ್ತು ಅಂತ ಆದ್ರೆ ನಾವು ನಿಮ್ಮ ಪಾದ ತೊಳಿತೇವೆ. ಕಾಂಗ್ರೆಸ್ ಭ್ರಷ್ಟಾಚಾರದೊಳಗಡೆ ಮುಳುಗಿಲ್ಲ ಅಂತ ಆದ್ರೆ Siddaramaiah ನವರ ಪಾದ ತೊಳೆದು ನಾವು ನೀರು ಕುಡಿತೇವೆ. ಬೇಕಾದ್ರೆ ತನಿಖೆ ಎದುರಿಸ್ರಿ. ತನಿಖೆಯಿಂದ ಯಾಕೆ ದೂರ ಹೋಗ್ತೀರಿ? ತನಿಖೆಯನ್ನು ಎದುರಿಸಲಿಕ್ಕೆ ತಾಕತ್ತಿಲ್ಲ ಅಂತ ಗೊತ್ತಾಗ್ತಾ ಇದೆ ನಮಗೆ. ಅದಕ್ಕೋಸ್ಕರ ನೀವು ಈ ರೀತಿಯ ಬೇರೆ ಬೇರೆ ದಾರಿಗಳನ್ನು ಹುಡುಕ್ತಾ ಇದ್ದೀರಿ, ನಿಮ್ಮ ಅಕ್ರಮವಾದಂತ ಸೀಟನ್ನ ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ. ಮುಖ್ಯಮಂತ್ರಿ ನಿಮ್ಮನ್ನೆಲ್ಲ ಪ್ರಮಾಣ ವಚನ ಕೊಟ್ಟಿರುವಂತದ್ದು. Siddaramaiah ನವರೇ, ರಾಜ್ಯಪಾಲರಿಗೆ ಸಂಪೂರ್ಣ ಅಧಿಕಾರ ಇದೆ. ಮುಖ್ಯಮಂತ್ರಿ ಸ್ಥಾನ ಮಾಡ್ಲಿಕ್ಕೆ, ಪ್ರತಿಜ್ಞಾವಿಧಿ ಬೋಧಿಸ್ಲಿಕ್ಕೂ ಅವರಿಗೆ ಅಧಿಕಾರ ಇದೆ ಅಂತ ಆದ್ಮೇಲೆ ನಿಮ್ಮನ್ನ ಕಿತ್ತು ಬಿಸಾಕ್ಲಿಕ್ಕೂ ಅಧಿಕಾರ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಎದುರಿಸಿ, ತನಿಖೆ ಎದುರಿಸಿ ಹೊರಗಡೆ ಬನ್ನಿ. ನಿಮಗೆ ನೀವು ಏನೂ ಮಾಡಿಲ್ಲ ಅಂತ ಆಯ್ತು ಅಂತ ಆದ್ರೆ ನಾವು ನಿಮ್ಮ ಪಾದ ತೊಳಿತೇವೆ. ಕಾಂಗ್ರೆಸ್ ಭ್ರಷ್ಟಾಚಾರದೊಳಗಡೆ ಮುಳುಗಿಲ್ಲ ಅಂತ ಆದ್ರೆ Siddaramaiah ನವರ ಪಾದ ತೊಳೆದು ನಾವು ನೀರು ಕುಡಿತೇವೆ. ಬೇಕಾದ್ರೆ ತನಿಖೆ ಎದುರಿಸ್ರಿ. ತನಿಖೆಯಿಂದ ಯಾಕೆ ದೂರ ಹೋಗ್ತೀರಿ? ತನಿಖೆಯನ್ನು ಎದುರಿಸಲಿಕ್ಕೆ ತಾಕತ್ತಿಲ್ಲ ಅಂತ ಗೊತ್ತಾಗ್ತಾ ಇದೆ ನಮಗೆ. ಅದಕ್ಕೋಸ್ಕರ ನೀವು ಈ ರೀತಿಯ ಬೇರೆ ಬೇರೆ ದಾರಿಗಳನ್ನು ಹುಡುಕ್ತಾ ಇದ್ದೀರಿ, ನಿಮ್ಮ ಅಕ್ರಮವಾದಂತ ಸೀಟನ್ನ ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ. ಮಂಕಪಂತ್.